Hello everyone, welcome back to Meens World. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಶಿವರಾತ್ರಿ ಇದೆ. ಯೂಶ್ವಲಿ ನಾವು ಶಿವರಾತ್ರಿನ ಅಷ್ಟೊಂದು ಆಚರಣೆ ಮಾಡಿ ಅಭ್ಯಾಸ ಇಲ್ಲ. ಸಣ್ಣ ಮಕ್ಕಳು ಇದ್ದಾಗ ಏನೋ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಕೊಂಡು ಮಣ್ಣಲ್ಲಿ ಕೆಸರಲ್ಲಿ ಶಿವನ ಲಿಂಗ ಪ್ರತಿಷ್ಠಾಪನೆ ಮಾಡಿಕೊಂಡು ಮಕ್ಕಳೆಲ್ಲ ಆಡ್ತಿದ್ದಿದ್ದಂತಹ ನೆನಪು ಅಷ್ಟೇ. ಅದು ಬಿಟ್ಟು ಮನೆಯಲ್ಲಿ ನಮ್ಮ ತಾಯಿ ತಂದೆ ಮನೆಯಲ್ಲೂ ಆಗಲಿ ಅತ್ತೆ ಮಾವನ ಮನೆಯಲ್ಲೂ ಆಗಲಿ ಶಿವರಾತ್ರಿ ಅಷ್ಟೊಂದು ವಿಶೇಷವಾಗಿ ಯಾವತ್ತೂ ಆಚರಣೆ ಮಾಡಿದ್ದು ನಾನು ನೋಡಿಲ್ಲ. ಹಾಗೆ ನಾನು ಕೂಡ ಯಾವತ್ತೂ ಶಿವರಾತ್ರಿನ ಅಷ್ಟೊಂದು ವಿಶೇಷವಾಗಿ ಆಚರಣೆ ಮಾಡಲ್ಲ. ನನಗೆ ತಿಳಿದ ಮಟ್ಟ ಹಾಗೆ ಶಿವರಾತ್ರಿ ದಿನ ಪೂಜೆ ಮಾಡ್ತೀನಿ, ಒಪ್ಪತ್ತು ಉಪವಾಸ ಮಾಡ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಬಂದ್ಬಿಟ್ಟು ಏನು ಅಲ್ಲಿ ಕೊಟ್ಟಿರ್ತಾರೆ ಫ್ರೂಟ್ ಸಲಾಡು, ಅದನ್ನು ತಿಂದ್ಕೊಂಡು ಉಪವಾಸನ ಮುರಿದು ಆಮೇಲೆ ಹೀಗೆ ನಂದು ಶಿವರಾತ್ರಿ ಇರತ್ತೆ. ಮುದ್ದೆ ಮಾಡ್ತಾಯಿದ್ದೆ ನಮ್ಮ ಮನೆಯಲ್ಲಿ ಮನೆಯವರಿಗೋಸ್ಕರ ಹಾಗೆ ಮಾವನಿಗೋಸ್ಕರ ಮಧ್ಯಾಹ್ನ. ಅದಾದಮೇಲೆ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಾನೇನು ಊಟ ಮಾಡಲಿಲ್ಲ. ಸಂಜೆ ದೇವಸ್ಥಾನಕ್ಕೆ ಹೋದ್ಮೇಲೆ ರಾತ್ರಿ ಒಂದೇ ಸಲ ಊಟ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹೇಗೆ ಪೂಜೆ ಮಾಡ್ತೀನಿ ನಾನೀಗ ಸುಮಾರು ಒಂದು 3 ವರ್ಷದಿಂದ ಈ ರೀತಿಯೇ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಶಿವಲಿಂಗನ ನಾನೇ ಸ್ಥಾಪನೆ ಮಾಡಿಬಿಟ್ಟು, ಅಂದರೆ ಐಸ್ ಕ್ಯೂಬ್ಸ್ನಲ್ಲಿ ಶಿವಲಿಂಗನ ಸ್ಥಾಪನೆ ಮಾಡಿಬಿಟ್ಟು ಅಭಿಷೇಕ ಮಾಡೋದು. ನೀವು ಚೆಕ್ ಮಾಡ್ಬೋದು, ಯಾರೆಲ್ಲ ನನ್ನ ಹಳೆ ವ್ಯೂವರ್ಸ್ ಇದ್ದೀರಾ ಅವರಿಗೆ ಗೊತ್ತಾಗತ್ತೆ. ಲಾಸ್ಟ್ ಇಯರು ನಾನು ಶಿವರಾತ್ರಿ ಹೀಗೆ ಆಚರಣೆ ಮಾಡಿದ್ದೆ. ಅದರ ಲಾಸ್ಟ್ ಇಯರು ಕೂಡ ಹೀಗೆ ಆಚರಣೆ ಮಾಡಿದ್ದೆ. ಆವಾಗ ನನ್ನ ಯಾವುದೇ ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಅದಕ್ಕೋಸ್ಕರ ಮೋಸ್ಟ್ಲಿ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಈ ರೀತಿ ಐಸ್ ಕ್ಯೂಬಿಂದ ಶಿವಲಿಂಗನ ಸ್ಥಾಪನೆ ಮಾಡಿಬಿಟ್ಟು ಪೂಜೆ ಮಾಡೋದು ತಪ್ಪೋ ಸರಿನೋ ನನಗಂತೂ ಗೊತ್ತಿಲ್ಲ. ಆದರೆ ಯಾವುದೇ ಕಲ್ಮಶ ಇಲ್ದಲೇ ನಿಷ್ಕಲ್ಮಶ ಮನಸ್ಸಿನಿಂದ ನಾನು ಪೂಜೆ ಮಾಡ್ತೀನಿ. ನನಗೇನಿದೆ ಭಕ್ತಿ ಅದನ್ನು ವ್ಯಕ್ತಪಡಿಸ್ಕೊಳ್ತೀನಿ. ಈ ರೀತಿ ಪೂಜೆ ಮಾಡೋದ್ರಿಂದ ನನಗೆ ನಾನೇ ಖುದ್ದಾಗಿ ಶಿವಲಿಂಗನ ಸ್ಥಾಪನೆ ಮಾಡಿ ಆರಾಧನೆ ಮಾಡಿದೆ ಅಂತ ಖುಷಿಯಾಗತ್ತೆ. ಹಾಗೆ ಸಂಜೆ 5:30ಗೆ ದೇವಸ್ಥಾನಕ್ಕೆ ಹೋಗೋಣ, ರಶ್ ಇರೋದಿಲ್ಲ. ಸ್ವಲ್ಪ ಲೇಟ್ ಆಯಿತು ಅಂದರೂ ಕೂಡ ತುಂಬ ಕ್ಯೂ ನಿಂತ್ಕೋಬೇಕು, ದರ್ಶನ ಆಗಲಿಕ್ಕೆ ತುಂಬ ಲೇಟ್ ಆಗತ್ತೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು 5:30ಗೆ ದೇವಸ್ಥಾನಕ್ಕೆ ಹೊರಟ್ವಿ. ಇದೇ ಫಸ್ಟ್ ನೋಡಿ ನಾನು ಇಷ್ಟು ಅದ್ಭುತವಾಗಿ ಶಿವರಾತ್ರಿ ದಿನ ಫ್ರೀಯಾಗಿ ದೇವರ ದರ್ಶನ ಮಾಡಿದ್ದು ಅಂತ. ಆದರೆ ಇದು ಕ್ರೆಡಿಟ್ ನನ್ನ ಫ್ರೆಂಡಿಗೆ ಹೋಗಬೇಕು. ತುಂಬ ಅದ್ಭುತವಾಗಿ ರಂಗೋಲಿ ಹಾಕಿದ್ದಾರೆ, ಸೂಪರಾಗಿ ಕಾಣ್ತಿತ್ತು.
ಯಾವಾಗಲೂ ತುಂಬ ರಶ್ ಇರೋದು. ನಾವು 6, 6:30ಗೆ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ. ಸಂಜೆ ಆದಮೇಲೆ ಹೋಗಬೇಕು, ಸೂರ್ಯ ಅಸ್ತ ಆದಮೇಲೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೆ. ಬಟ್ ಈ ಸಲ 5:30ಗೆ ಹೋದೆ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಇನ್ನೂ ನೋಡಿ ಇಲ್ಲಿ ಸಪ್ರೇಟಾಗಿ ಶಿವಲಿಂಗನ ಸ್ಥಾಪನೆ ಮಾಡಿಬಿಟ್ಟು ಅದೇನೋ ತಲೆ ಮೇಲಿಂದ ಹಾಲು ಉಕ್ಕಿ ಬರುತ್ತೆ ಅಂತ ಹೇಳಿ ಡೆಕೋರೇಷನ್ ಇನ್ನೂ ಮಾಡ್ತಾಯಿದ್ರು. ಅದಕ್ಕೆ ಹಾಗೆ ಕೈ ಮುಕ್ಕೊಂಡು ಬಂದುಬಿಟ್ವಿ. ಅವ್ರು ಹೇಳ್ತಾ ಇದ್ರು, ಸ್ವಲ್ಪ ತಡವಾಗಿ ಬನ್ನಿ, ವಿಡಿಯೋ ತುಂಬ ಚೆನ್ನಾಗಿ ಕಾಣುತ್ತೆ, ಲೈಟಿಂಗ್ಸ್ ಎಲ್ಲ ಅಂತ ಅಂದರು. ಆದರೆ ತುಂಬ ರಶ್ ಇರತ್ತೆ, ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಂಡು ಎಲ್ಲ ದರ್ಶನ ಆದಮೇಲೆ ನಾವು ಸ್ವಲ್ಪ ಪ್ರಸಾದ ಇಸ್ಕೊಂಡು ತಿಂದ್ಕೊಂಡು ನೆಕ್ಸ್ಟು ಪಾರ್ಕಿಗೆ ಹೋಗಿ ವಾಕ್ ಮಾಡ್ಕೊಂಡು ಬಂದೆ. ಸುಮಾರು ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ ಡ್ರೈ ಫ್ರೂಟ್ಸ್ ಲಾಡು ಮಾಡಬೇಕು, ಸ್ವಲ್ಪ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಎಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಮಾಡಲಿಕ್ಕೆ ಸಮಯನೇ ಸಿಗ್ತಾ ಇರಲಿಲ್ಲ. ಶಿವರಾತ್ರಿನೂ ಇದೆ, ನೆಕ್ಸ್ಟ್ ಡೇ ಹೆಂಗೂ ಸ್ವೀಟ್ ಏನಾದರೂ ಮಾಡಲೇಬೇಕು, ಅದ್ರ ಬದಲು ಲಾಡು ಮಾಡಿ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ಪ್ರತಿಯೊಂದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆದರೆ ಲಾಡು ಮಾಡಲಿಕ್ಕೆ ಸಮಯನೇ ಸಿಗ್ತಾ ಇರಲಿಲ್ಲ. ಪಿಸ್ತಾ, ಬಾದಾಮು, ಕಾಜು ಹಾಗೆ ಉತ್ತುತ್ತಿ ಎಲ್ಲವನ್ನೂ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಣಕೊಬ್ಬರಿನೂ ಕೂಡ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಂಟು, ಇದನ್ನು ತುಪ್ಪದಲ್ಲಿ ಹುರಿದ್ರೆ ಒಳ್ಳೆ ಪಾಪ್ಕಾರ್ನ್ ಉಬ್ಬಿದ ರೀತಿಯಲ್ಲಿ ಉಬ್ಕೊಳ್ಳುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಡ್ರೈ ಫ್ರೂಟ್ಸ್ ಲಾಡು ಮಾಡಿದಾಗ ಈ ಅಂಟು ಹಾಕೋದನ್ನು ಮರಿಲೇಬೇಡಿ. ಇದು ತುಂಬ ರುಚಿ ಕೊಡೋದು ಇದೇ ಅಂಟುಂಡೆ ಅಂತ ಇದಕ್ಕೆ ಹೇಳೋದು. ಇದು ಮೋಸ್ಟ್ಲಿ ಮರದಲ್ಲಿ ಬಿಡುವಂತಹ ಅಂಟು ಅನಿಸುತ್ತೆ. ತುಂಬ ರುಚಿ ಕೊಡುತ್ತೆ, ಕರಿ ಕರಿ ಅಂತ ಇರುತ್ತೆ. ಲಾಡು ಟೆಕ್ಸ್ಚರ್ ತುಂಬ ಸೂಪರಾಗಿ ಬರುತ್ತೆ. ಮಗ ಕೂಡ ಸ್ಕೂಲಿಂದ ಬಂದಿದ್ದ ತಕ್ಷಣ ನನ್ನನ್ನು ಹುಡುಕೊಂಡು ಬರ್ತಾನೆ. ನಾನು ಎಲ್ಲೇ ಇರಲಿ, ಏನೇ ಮಾಡ್ತಾ ಇರಲಿ, ಅವನು ಬಂದು ನನಗೊಂದು ಹಗ್ಗಿ ಮಾಡಿದ್ರೇ ಅವನಿಗೆ ಸಮಾಧಾನ ಆಗೋದು. ನನಗೂ ಅಷ್ಟೇ, ಬೆಳಗ್ಗೆ ಎದ್ದಾಗ ಅಷ್ಟೇ, ಹಾಗೆ ಅವ್ರು ಸ್ಕೂಲಿಗೆ ಹೋಗಬೇಕಾದ್ರೆ, ಸ್ಕೂಲಿಂದ ಬಂದಾಗ ಮಕ್ಕಳು ಇದೇ ನೋಡಿ ಅಟ್ಯಾಚ್ಮೆಂಟು ಚೆನ್ನಾಗಿ ಮಕ್ಕಳಿಗೆ ಮತ್ತು ಪೇರೆಂಟ್ಸಿಗೆ ಬೆಳೆಯೋದು ಅಂದರೆ ನಾವು ಒಂದು ಸಲ ಅವರಿಗೆ ತಬ್ಬಿ ಮುದ್ದು ಮಾಡಿದ್ರೇ ಅವರಿಗೆ ಖುಷಿ ಕೊಡೋ ಅಂಥದ್ದು.
ಪ್ರತಿ ಒಂದು ನಟ್ಸನ್ನು ಕೂಡ ತುಂಬ ಹದವಾಗಿ ತುಪ್ಪ ಹಾಕಿ ಹಾಕಿ ಹುರಿಬೇಕು. ಇದು ನಾವು ಎಷ್ಟು ತುಪ್ಪ ಹಾಕಿ ಹುರಿತೀವೋ ಅಷ್ಟು ರುಚಿ ಕೊಡುತ್ತೆ. ಪಿಸ್ತಾ ಆಗಲಿ, ಬಾದಾಮ್ ಆಗಲಿ, ಗೋಡಂಬಿ ಆಗಲಿ, ಹಾಗೆ ನಾನು ಉತ್ತುತ್ತಿನೂ ಕೂಡ ಚೆನ್ನಾಗಿ ಪೀಸ್ ಮಾಡಿ ರೋಸ್ಟ್ ಮಾಡಿ ಆಮೇಲೆ ಇನ್ನೊಮ್ಮೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡೆ. ಯಾಕೆ ಅಂದರೆ ದೊಡ್ಡ ದೊಡ್ಡ ಪೀಸ್ ಆಗಿತ್ತು, ಅದಕ್ಕೋಸ್ಕರ. ಉಪವಾಸ ಇರೋದ್ರಿಂದ ಸ್ವಲ್ಪ ಹೊಟ್ಟೆ ಹಸೀತಾ ಇತ್ತು, ಅದಕ್ಕೆ ಮಕ್ಕಳದೇನೋ ಸ್ನ್ಯಾಕ್ಸ್ ಇತ್ತು, ಒಂದೆರಡು ಬಾಯಲ್ಲಿ ಹಾಕ್ಕೊಂಡು ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಉಪವಾಸ ಮಾಡೋದು ತುಂಬ ಕಷ್ಟ ಆಗತ್ತೆ. ತುಪ್ಪದಲ್ಲಿ ಪ್ರತಿಯೊಂದು ಡ್ರೈ ಫ್ರೂಟ್ಸ್ನ ಹುರಿತಾ ಇರೋದಕ್ಕೆ ಮನೆಯೆಲ್ಲ ಘಮಘಮ ಅಂತ ಇದೆ. ಮಗ ಮತ್ತು ಮಗಳು ಏನೋ ಮಾಡ್ತಿದ್ಯಾ ನೀನು ಸ್ಪೆಷಲ್ಲಾಗಿ ಅಂತ ಅವರಿಗೆ ಕ್ಯೂರಿಯಾಸಿಟಿ.
ಪನ್ನೀರ್ ಮಾಡ್ತಾ ಇದ್ಯಾ? ಏನ್ ಬಂಗಾರಿ? ಪನ್ನೀರ್ ಮಾಡ್ತಾ ಇದ್ಯಾ? ಪನ್ನೀರಲ್ಲ, ಉಂಡೆ.
ಮಗಳು ಸುಮಾರು ದಿವಸದಿಂದ ಕೇಳ್ತಾ ಇದ್ಲು, ಡ್ರೈ ಫ್ರೂಟ್ಸ್ ಲಾಡು ಮಾಡು ಅಮ್ಮ ಅಂತ ಹೇಳಿ. ಯಾವಾಗಲೂ ಮಾಡ್ತಾ ಇರ್ತೀನಿ ನಾನು, ಸುಮಾರು ಸಲ ಮಾಡ್ತಿರ್ತೀನಿ. ಇತ್ತೀಚೆಗೆ ತುಂಬ ಗ್ಯಾಪ್ ಆಗಿಬಿಡ್ತು, ಮಾಡೇ ಇರಲಿಲ್ಲ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟು ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಇವತ್ತು ಮಾಡೇ ಬಿಡೋಣ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ. ಯಾಕೆ ಅಂದರೆ ಇದು ಪ್ರಿಪ್ರೇಷನ್ನು ತುಂಬ ತಗೊಳ್ಳುತ್ತೆ ಟೈಮು. ಕಟ್ ಮಾಡೋದು, ಹುರ್ಕೊಳ್ಳೋದು, ಪ್ರತಿಯೊಂದು ತುಂಬ ಟೈಮ್ ಹಿಡಿಯುತ್ತೆ. ಆದರೆ ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ತಿಂತಾ ಇದ್ದರೆ ಸುಮ್ಮನೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ನೋಡಿ, ಒಣಕೊಬ್ಬರಿ ಕೂಡ ಹುರ್ಕೊಳ್ತಾ ಇದ್ದೀನಿ, ಹೇಗೆ ಘಮಘಮ ಅಂತಿದೆ ಅಂತ. ಪ್ರತಿಯೊಂದನ್ನು ತುಂಬ ಹದವಾಗಿ ಹುರ್ಕೋಬೇಕು, ಇಲ್ಲ ಅಂತ ಅಂದರೆ ಡ್ರೈ ಫ್ರೂಟ್ಸ್ ಲಾಡು ಅಷ್ಟು ರುಚಿ ಬರೋದಿಲ್ಲ. ಎಷ್ಟು ನಿಮಗೆ ಘಮಘಮ ಫ್ಲೇವರ್ ಬರುತ್ತೆ ಮನೆ ತುಂಬ, ಆವಾಗಲೇ ನಿಮಗೆ ಉಂಡೆ ತುಂಬ ಚೆನ್ನಾಗಿ ಬರುವಂಥದ್ದು. ಸ್ಮೆಲ್ಲಿಗೆ ನೋಡಿ. ಎನಿ ಟೈಮ್ ಕೆಲಸ ಮಾಡ್ತಾ ಇರೋವಂಥ ನಮ್ಮಂಥ ಹೆಣ್ಮಕ್ಳಿಗಾಗಿರ್ಬಹುದು, ಟೀನೇಜರ್ಸಿಗಾಗಿರ್ಬೋದು, ವಯಸ್ಸಾದಂತಹ ಹೆಣ್ಮಕ್ಳಿಗಾಗಿರ್ಬೋದು, ಹಾಗೆ ವಯಸ್ಸಾದ ಗಂಡು ಮಕ್ಕಳು ಕೂಡ ಅಷ್ಟೇ ನಿಶಕ್ತಿಯಿಂದ ಇರೋವಂಥವ್ರು, ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತಿಂದರೆ ಇದು ತುಂಬ ಒಳ್ಳೆಯದಿರುತ್ತೆ. ಬೆಲ್ಲದಲ್ಲಿ ಮಾಡಿರ್ತೀವಿ, ತುಂಬ ಐರನ್ ಕಂಟೆಂಟು, ಕ್ಯಾಲ್ಶಿಯಮ್ಮು ಪ್ರತಿ ಒಂದನ್ನು ಹೊಂದಿರುತ್ತೆ. ಬಾಡಿ ನರಿಷ್ಮೆಂಟಿಗೋಸ್ಕರ ಇದು ಡ್ರೈ ಫ್ರೂಟ್ಸ್ ತೊಗೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅನುಕೂಲ ಆಗತ್ತೆ. ನಾವು ಹಾಗೇ ಡ್ರೈ ಫ್ರೂಟ್ಸ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಒಂದೇನೋ ಸಿಹಿ ಲಡ್ಡು ಥರ ಮಾಡ್ಕೊಂಬಿಟ್ರೆ ದಿನಕ್ಕೆ ಒಂದು ತಿಂದರೆ ಸಾಕಾಗತ್ತೆ. ನಮ್ಮ ಇಡೀ ದಿನ ಎನರ್ಜಿ ತುಂಬ ಚೆನ್ನಾಗಿ ಇರುತ್ತೆ. ಯಾರೆಲ್ಲ ತುಂಬ ನಿಶಕ್ತಿಯಿಂದ ಇರ್ತೀರಾ, ಹಾಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಕಲರ್ ಡಿಮ್ ಆಗ್ತಾ ಇದೆ, ಹಾಗೆ ಸ್ಕಿನ್ನಲ್ಲಿ ಒಂದು ಸ್ವಲ್ಪ ಗ್ಲೋ ಕಮ್ಮಿ ಆಗಿದೆ, ಇಂಥದ್ದೆಲ್ಲ ಇದ್ದಾಗ ಈ ಥರ ಉಂಡೆಗಳನ್ನು ಮಾಡಿಕೊಂಡು ತಿನ್ನೋದ್ರಿಂದ ಬಾಡಿ ತುಂಬ ನರಿಷ್ಮೆಂಟಾಗಿ ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಹೇರ್ ಫಾಲ್ ಆಗೋದು ಕೂಡ ಕಮ್ಮಿ ಆಗುತ್ತೆ, ಸ್ಕಿನ್ನು ತುಂಬ ಗ್ಲೋ ಬರುತ್ತೆ.
ಇನ್ನೇನು ನಿಶಕ್ತಿ ಇರೋರಿಗಂತೂ ತುಂಬ ಶಕ್ತಿ ಕೊಡುವಂಥದ್ದು, ಮೊಣಕಾಲು ನೋವು ಅನ್ನೋರಿಗೂ ಕೂಡ ಇದು ತೊಗೊಂಡ್ರೆ ತುಂಬ ಉಪಯುಕ್ತವಾಗುತ್ತೆ. ಇದರಲ್ಲಿ ನೀವು ಇನ್ನೂ ಡ್ರೈ ಸೀಡ್ಸ್ಗಳನ್ನು ಹಾಕಿದರೆ, ಪಂಪ್ಕಿನ್ ಸೀಡು, ಚಿಯಾ ಸೀಡು, ಇನ್ನು ಏನೆಲ್ಲ ಇದೆ, ವಾಟರ್ ಮೆಲನ್ ಸೀಡು, ಹಾಗೆ ಮೆಲನ್ ಸೀಡು, ಮಸ್ಕ್ ಮೆಲನ್ದು, ಇದನ್ನೆಲ್ಲ ಹಾಕಿದರೆ ತುಂಬ ಇನ್ನೂ ಕ್ರಂಚಿನೆಸ್ ಇರುತ್ತೆ, ಹಾಗೆ ತುಂಬ ಟೇಸ್ಟು ಇರುತ್ತೆ, ತುಂಬ ರಿಚ್ ಫುಡ್ಡು ಕೂಡ ಇದು. ಉಂಡೆ ಮಾಡೋ ಪ್ರಮಾಣ ಹೇಗಿದೆ ಅಂದರೆ, ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಕಾಲು ಕಾಲು ಕೆಜಿ ತೊಗೊಂಡಿದ್ದೀನಿ. ಹಾಗೆ ಒಣಕೊಬ್ಬರಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಉತ್ತುತ್ತಿನೂ ಮತ್ತು ಒಣಕೊಬ್ಬರಿ ಸ್ವೀಟ್ ಇರೋದ್ರಿಂದ 1 kg ಅಷ್ಟು ಬೆಲ್ಲ ತೊಗೊಂಡು ನಾನು ಬೆಲ್ಲವನ್ನು ಕರಗಿಸ್ಕೊಂಡು ಪುಡಿ ಮಾಡಿ ಸ್ವಲ್ಪ ಪ್ರಮಾಣದ ನೀರು ಹಾಕಿ ಬೆಲ್ಲ ಕರಗಿದ ಮೇಲೆ ಅದು ನೊರೆ ರೀತಿ ಬಂದಾಗ ಅದನ್ನು ಸೋಸ್ಕೊಂಡು ಈ ಏನು ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀನಲ್ಲ ಬಾಣಲಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಇದ್ದ ಹಾಗೇ ಬೇಗ ಬೇಗ ಉಂಡೆ ಕಟ್ಟಬೇಕು. ಬೆಲ್ಲದ ಪಾಕ ಸ್ವಲ್ಪ ತಣ್ಣಗಾದರೂ ಕೂಡ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಅದಕ್ಕೆ ಫಾಸ್ಟಾಗಿ ಬೇಗ ಬೇಗ ಬಿಸಿ ಬಿಸಿ ಇದ್ದಾಗಲೇ ಉಂಡೆಗಳನ್ನು ಕಟ್ಕೊಂಡ್ರೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ತುಂಬ ಎನರ್ಜಿ ಡೌನ್ ಇರುತ್ತೆ, ನಿಶಕ್ತಿ ಇರುತ್ತೆ, ಒಂದು ಸ್ವಲ್ಪ ಮೆಟ್ಲು ಹತ್ತೋದು ಇಳಿಯೋದು ಇಲ್ಲ ಹೊರಗಡೆ ಓಡಾಡಿದರೆ ಸುಸ್ತು ಆಯಾಸ ಅನ್ನೋರಿಗೆ ಇದನ್ನು ತಗೊಂಡ್ರೆ ಬೇಗ ರಿಕವರಿ ಆಗ್ತಾರೆ. ಪ್ರತಿ ಬಾರಿನೂ ಮನೆಯಲ್ಲಿ ಏನಿಲ್ಲ ಅಂದರೆ 2-3 ತಿಂಗಳಿಗೆ ಒಂದ್ಸಲ ಈ ರೀತಿ ಲಡ್ಡು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಾವು ಬೇರೆ ಏನು ಸಪ್ಲಿಮೆಂಟ್ಸ್ ತೊಗೊಳ್ತೀವಲ್ವ, ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸು, ಇದರಿಂದ ಎಲ್ಲ ಮುಕ್ತಿ ಹೊಂದ್ಬೋದು. ನಾವೇ ಈ ರೀತಿ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ದಿನಕ್ಕೊಂದು ಲಾಡು ತಿನ್ನೋದ್ರಿಂದ, ಉಂಡೆ ತಿನ್ನೋದ್ರಿಂದ ಬಾಡಿ ತುಂಬ ಎನರ್ಜೆಟಿಕ್ ಆಗಿರುತ್ತೆ. ಬಾಡಿಗೆ ಒಂದು ಒಳ್ಳೆ ನರಿಷ್ಮೆಂಟ್ ಕೊಟ್ಟ ಹಾಗೆ ಆಗತ್ತೆ. ನಾವು ಏನೇ ಊಟ ಮಾಡ್ಬೋದು, ಏನೇ ತರಕಾರಿ ತಿನ್ಬೋದು, ಸೊಪ್ಪುಗಳನ್ನು ತಿನ್ಬೋದು, ಆದರೆ ಎಲ್ಲೋ ಒಂದು ವಿಟಮಿನ್ಸ್ಗಳು, ಮಲ್ಟಿ ವಿಟಮಿನ್ಸು ಪ್ರಾಬ್ಲಮ್ ಪ್ರತಿಯೊಬ್ಬರಿಗೂ 35+ ಆಯಿತು ಅಂತ ಅಂದರೆ ಪ್ರತಿಯೊಬ್ಬ ಹೆಣ್ಮಗಳು ಆಗ್ಬೋದು, ಗಂಡು ಮಕ್ಕಳು ಆಗ್ಬೋದು, ಎಲ್ಲ ನ್ಯೂಟ್ರಿಷನ್ ಕೊರತೆಯಿಂದ ಬಳಲ್ತಾ ಇರ್ತೀವಿ. ಹಾಗೆ ಸುಮಾರು ಟೀನೇಜಲ್ಲಿ ಇರುವಂತಹ ಮಕ್ಕಳು ಕೂಡ ಸರಿಯಾಗಿ ಇತ್ತೀಚೆಗೆ ಯಾರೂ ಮಕ್ಕಳು ಒಳ್ಳೊಳ್ಳೆ ಊಟಗಳನ್ನು ಮಾಡೋದೇ ಇಲ್ಲ. ಬರೀ ಬೇಕ್ರಿ ಐಟಮ್ಗಳನ್ನು ತಿನ್ನೋದು, ಹೊರಗಿನ ಸ್ನ್ಯಾಕ್ಸ್ ತಿನ್ನೋದು, ಇದರಿಂದ ಎಲ್ಲರೂ ನಿಶಕ್ತಿಯಿಂದ ಇರ್ತಾರೆ, ಹಾಗೆ ರಕ್ತಹೀನತೆಯಿಂದ ಬಳಲ್ತಿರ್ತಾರೆ. ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ದಿಯಾಗಿ ಇರುತ್ತೆ. ಹಾಗೆ ಒಂದು ಸಿಹಿ ಏನೋ ತಿಂದ್ವಿ ಅಂತಲೂ ಮನಸ್ಸಿಗೂ ಕೂಡ ನೆಮ್ಮದಿ ಇರುತ್ತೆ, ಹಾಗೆ ಬಾಡಿಗೂ ಒಳ್ಳೆ ಶಕ್ತಿ ಕೊಡುವಂತಹದ್ದಿದು. ಒಂದು ಬಾಕ್ಸ್ ಅಷ್ಟು ಉಂಡೆ ಪ್ರಿಪೇರ್ ಆಗಿದೆ. ಎಷ್ಟೇ ಶ್ರಮ ಹಾಕಿದ್ರೂ ಕೂಡ ಫೈನಲ್ ರಿಸಲ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ ಖುಷಿ ಅಷ್ಟೇ. ಹಾಗೆ ಇದನ್ನು ಸ್ಟೋರ್ ಮಾಡಿ ಇಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹೊರಗಡೆ ಇಟ್ಟರೆ ಬೇಗ ಉಂಡೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟರೆ ಆ ಕ್ರಂಚಿನೆಸ್ ಏನಿದೆ ಡ್ರೈ ಫ್ರೂಟ್ಸ್ದು ಹಾಗೆ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಸ್ವಲ್ಪ ತಿನ್ನಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಕಿಚನ್ನಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅದನ್ನು ಹೇಗೆ ಇಡ್ತೀನಿ ಅಂದರೆ, ಸ್ವಲ್ಪ ಇತ್ತೀಚೆಗೆ ಯಾಕೋ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇರೋದಕ್ಕೆ ಎಲ್ಲ ಇರುವೆಗಳು ತುಂಬ ಇದೆ. ಅದೇನೋ ವಾಸನೆ ಇರುವೆ ಅಂತ ಹೇಳ್ತಾರಲ್ವ, ಆ ಇರುವೆಗಳು ಸುಮಾರು ಮನೆಯಲ್ಲಿ ಆಗಿರೋದ್ರಿಂದ ಅದರಿಂದ ಅವಾಯ್ಡ್ ಮಾಡಬೇಕು ಅಂತ ಸ್ವಲ್ಪ ತಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಉಂಡೆ ಇಟ್ಟಿರುವಂತಹ ಬಾಕ್ಸನ್ನು ಅದ್ರ ಮೇಲೆ ಇಡ್ತಾ ಇದ್ದೀನಿ. ಯಾರಿಗೆ ಯಾವಾಗ ಬೇಕೋ ಅದನ್ನು ತಿನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅನ್ನಿಸ್ತು ಹಾಗೆ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care.